ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ಈ ವಿಡಿಯೋದಲ್ಲಿ ಆರು ಪಾಯಿಂಟ್ ಐದು ಹೆಚ್ ಪಿನಲ್ಲಿ ಬರುವಂತಹ ಒಂದು ಮೇವು ಕತ್ತರಿಸುವ ಯಂತ್ರದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ನೀವು ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತು ನಮ್ಮ ಫೇಸ್ಬುಕ್ ಪೇಜ್ನ ನೀವು ಇನ್ನೂ ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋನ ನಾವು ಶುರು ಮಾಡೋಣ. ಸೊ ಇಲ್ಲಿ ನೀವು ನೋಡ್ತಾ ಇರುವಂತಹ ಮೇವು ಕತ್ತರಿಸುವ ಯಂತ್ರ ಬಂದು ಒಂದು ಗಂಟೆಗೆ ಎಂಟರಿಂದ ಹತ್ತು ಕ್ವಿಂಟಾಲ್ ಮೇವನ್ನು ಕತ್ತರಿಸುತ್ತೆ. ಮತ್ತು ಮ್ಯಾಕ್ಸಿಮಮ್ ನಿಮಗೆ ಒಂದು ಗಂಟೆಗೆ ಒಂದು ಟನ್ ಮೇವು ಸಹ ಕತ್ತರಿಸುತ್ತೆ. ಅದು ಹಸಿ ಮೇವು ಆಗಿರ್ಬೋದು ಅಥವಾ ಒಣ ಮೇವು ಆಗಿರ್ಬೋದು, ತೆಂಗಿನ ಪರ್ಕೆ ಆಗಿರ್ಬೋದು, ಗೋವಿನ ಜೋಳ ಆಗಿರ್ಬೋದು, ಹತ್ತಿ ಕಸ ಆಗಿರ್ಬೋದು, ಯಾವುದೇ ತರಹದ ಒಂದು ಹಸಿ ಮತ್ತು ಒಣ ಮೇವನ್ನು ಕತ್ತರಿಸುತ್ತೆ. ಸೊ ನಮ್ಮ ದನಕರುಗಳಿಗೆ ಮತ್ತು ಕುರಿಗಳಿಗೆ, ಆಡುಗಳಿಗೆ ಬೇಕಾಗುವಂತಹ ಎಲ್ಲ ಥರದ ಒಂದು ಮೇವನ್ನು ಇದು ಕತ್ತರಿಸುತ್ತೆ. ಸೊ ಈ ಒಂದು ಯಂತ್ರ ಬಂದು ಪ್ರತಿ ಒಂದು ಲೀಟರ್ಗೆ ಒಂದೂವರೆ ತಾಸು ಕೆಲಸ ಮಾಡುತ್ತೆ. ಅಂದರೆ ಒಂದೂವರೆ ಗಂಟೆ ಈ ಮಷಿನ್ ಬಂದು ರನ್ ಆಗುತ್ತೆ. ಸೊ ಒಂದು ಲೀಟರ್ ಪೆಟ್ರೋಲ್ನಲ್ಲಿ ಒಂದರಿಂದ ಒಂದೂವರೆ ಟನ್ವರೆಗೂ ಮೇವನ್ನು ಇದು ಕತ್ತರಿಸುತ್ತೆ. ಮತ್ತು ಇದು ಬಂದು six point five H P engine ಆಗಿರುತ್ತದೆ. ಸೊ ಇವರು ಏನು ಮಾಡ್ತಾರಪ್ಪ ಅಂತಂದರೆ ಈ ಒಂದು ಸಂಸ್ಥೆಯವರು ನಿಮಗೆ ಸೊ ಇಲ್ಲಿ ಹೇಳ್ತಾ ಇರುವಂಥ ನಂಬರ್ಗೆ, ಇಲ್ಲಿ ಕೊಟ್ಟಿರುವಂಥ ನಂಬರ್ಗೆ ನೀವೇನಾದರೂ ಕರೆ ಮಾಡಿ ನೀವು ಆರ್ಡರ್ ಏನಾದರೂ ಬುಕ್ ಮಾಡಿದ್ರೆ ಹೋಮ್ ಡೆಲಿವರಿಯನ್ನು ಕೊಡ್ತಾರಂತೆ. ಮತ್ತು ಈ ಒಂದು ಸಂಸ್ಥೆ ಇರೋದು ಬೆಳಗಾವಿ ಜಿಲ್ಲೆಯ ಅಥಣಿಯಲ್ಲಿ. ಸೊ ಇನ್ನಷ್ಟು ಮಾಹಿತಿ ಬೇಕು ಅಥವಾ ಈ ಒಂದು ಯಂತ್ರನ ನೀವು ತಗೋಬೇಕಂತಂದರೆ ಇಲ್ಲಿ ಹೇಳ್ತಿರುವಂಥ ನಂಬರ್ಗೆ ನೀವು ಕರೆ ಮಾಡಬೇಕು. ಎಂಟು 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 ಸೊನ್ನೆ ಒಂದು ಒಂಬತ್ತು ಎಂಟು ಒಂಬತ್ತು ಎಂಟು ಎಂಟು ಒಂಬತ್ತು ಐದು ಒಂಬತ್ತು ಒಂದು ಮೂರು ಎಂಟು ಏಳು ಆರು ಏಳು ಒಂಬತ್ತು. ಇನ್ನೊಂದು ನಂಬರ್ ಏಳು ಏಳು ಆರು ಸೊನ್ನೆ ಮೂರು ಆರು ಏಳು ಎರಡು ಏಳು ಒಂಬತ್ತು. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಮೇವು ಕತ್ತರಿಸುವ ಯಂತ್ರದ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸುವಂತಹ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಕೂಡಲೇ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಮತ್ತು ಈ ಯಂತ್ರದ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.